ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ರೇಟಿ. ಧಾರವಾಡ ನಗರದಲ್ಲಿ ಕೆಆರ್ಎಸ್ ಪಕ್ಷದ ವತಿಯಿಂದ ಎದ್ದೇಳು ಕನ್ನಡಿಗ, ಸಮೃದ್ಧಿ ಕರ್ನಾಟಕ ಕಟ್ಟಲು ಕೆಆರ್ಎಸ್ ಪಕ್ಷ ಸೇರುವ, ಶಕ್ತಿ ಚೈತನ್ಯ ಪಡೆಯಲು ಎಂಬ ಧ್ಯೇಯ ವಾಕ್ಯದೊಂದಿಗೆ ನಗರದಲ್ಲಿಂದು ಭ್ರಷ್ಟಾಚಾರ ಮುಕ್ತ ಕರ್ನಾಟಕಕ್ಕಾಗಿ ಸಾರ್ವಜನಿಕರಲ್ಲಿ ಜನಜಾಗೃತಿ ಮೂಡಿಸುವ ಉದ್ದೇಶದಿಂದ ಶ್ರೀನಗರ ವೃತ್ತದಿಂದ ವಿವೇಕಾನಂದ ವೃತ್ತದವರೆಗೆ ರ್ಯಾಲಿ ಮಾಡುವುದರ ಮೂಲಕ ಪಕ್ಷಕ್ಕೆ ನೋಂದಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಮಂಜುನಾಥ್ ಎಸ್, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಬಿಜಿ ಕಂಬಾರ್, ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಶಿವಪ್ಪ ಮಹಾಲಿಂಗಪ್ಪನವರ್, ಉಪಾಧ್ಯಕ್ಷರಾದ ಆನಂದ್ ಬಾಗ್ಲೆ, ಜಿಲ್ಲಾ ಕಾರ್ಯದರ್ಶಿ ಸಿಂದ್ಲಿಂಗ ಬಾಗೂರ್, ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷರಾದ ಅಜ್ಜಪ್ಪ ತಳವಾರ್, ಜಿಲ್ಲಾ ಕಾರ್ಯದರ್ಶಿಗಳಾದ ಅಬ್ದುಲ್ ಛಬ್ಬಿ ಇನ್ನಿತರರು ಉಪಸ್ಥಿತರಿದ್ದರು.
ಧಾರವಾಡದ ಎಲ್ಲ ಪತ್ರಿಕಾ ಮಿತ್ರರಿಗೆ ವಂದನೆಗಳು. ಆ, ನಾವು ಕಳೆದ ಆರನೇ ತಾರೀಕಿನಿಂದ ಇಡೀ ರಾಜ್ಯಾದ್ಯಂತ ನಮ್ಮ ಮೂರು ತಂಡಗಳಲ್ಲಿ ಪ್ರವಾಸ ಮಾಡ್ತಾ ಇದೆ. ಎದ್ದೇಳು ಕನ್ನಡಿಗ, ಕೆ ಆರ್ ಎಸ್ ಪಕ್ಷ ಸೇರುಬ ಅನ್ನುವಂಥ ಘೋಷವಾಕ್ಯದೊಂದಿಗೆ ಇವತ್ತು ಆ, ಕನ್ನಡಿಗರು ಅಂತಂತಂದ್ರೆ ಕೇವಲ ಕನ್ನಡ ಭಾಷಿಕರು ಮಾತ್ರ ಕನ್ನಡಿಗರಂತ ಅಲ್ಲ. ಸರ್ಕಾರದ ದಾಖಲೆಗಳಲ್ಲಿ ಯಾರು ಹದಿನೈದು ವರ್ಷ ಒಂದು ಸ್ಥಳದಲ್ಲಿ ಬಂದ್ ಕರ್ನಾಟಕದಲ್ಲಿ ವಾಸ ಮಾಡ್ತಿರ್ತಾರೆ, ಅವ್ರು ಯಾವುದೇ ಭಾಷಿಕರಾಗಿದ್ರು ಅವರು ಅಧಿಕೃತವಾಗಿ ಕನ್ನಡಿಗರು ಅಂತ ಸರ್ಕಾರ ದಾಖಲೆ ಹೇಳುತ್ತೆ. ಆ ದೃಷ್ಟಿಕೋನದಿಂದ ಆ, ಎದ್ದೇಳು ಕನ್ನಡಿಗ ಅಂತಂದ್ರೆ ಅವರೆಲ್ಲರೂ ಕೂಡ ಇದರಲ್ಲಿ ಬರ್ತಾರೆ. ಅವರೆಲ್ಲರನ್ನು ನಾವು ಕೆ ಆರ್ ಎಸ್ ಪಕ್ಷಕ್ಕೆ ಯಾಕೆ ಸೇರಬೇಕು ಅಂತ ಅನ್ನೋದನ್ನ ನಮ್ಮ ಮನದಟ್ಟು ಮಾಡ್ಕೊಳ್ತಾ ಆ, ಅವ್ರನ್ನೆಲ್ಲ ಪಕ್ಷಕ್ಕೆ ಸೇರ್ಕೊಳ್ಳೋದು ಒಂದು ಅಭಿಯಾನ ಇದು ಮಾಡ್ತಾ ಇದೀವಿ. ಇವತ್ತು ರಾಜ್ಯಾದ್ಯಂತ ಪ- ಭ್ರಷ್ಟಾಚಾರ, ಲಂಚ ಮತ್ತು ಸುಳ್ಳು ಆಶ್ವಾಸನೆ ಕೊಡೋದ್ರ ಮೂಲಕ ರಾಜಕಾರಣಿಗಳು, ಅವ್ರ ಜೊತೆನಲ್ಲಿ ಭ್ರಷ್ಟ ಅಧಿಕಾರಿಗಳು ಶಾಮೀಲಾಗಿ ಇಡೀ ನಾಡಿನ ಜನ ನೆಮ್ಮದಿಯಿಂದ ಜೀವನ ಮಾಡದೇ ಇರುವಂಥ ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಒಂದು ಪ- ಕಳೆದ ಆರು ವರ್ಷಗಳ ಹಿಂದೆ ಕೆ ಆರ್ ಎಸ್ ಪಕ್ಷ ಪ್ರಾರಂಭ ಮಾಡಿ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡುವಂಥ ದೇವದೋಷಗಳು ದೇವದೋಷಗಳೊಂದಿಗೆ ಪ್ರಾರಂಭ ಆಗಿ ಅವತ್ತಿನಿಂದ ಆ ದಿಕ್ಕಿನಲ್ಲೇ ಇವತ್ತು ನಾವು ಆ, ನಮ್ಮ ಕೆಲಸಗಳನ್ನು, ಭ್ರಷ್ಟಾಚಾರವನ್ನು ನಿಲ್ಲಿಸ್ಬೋದು, ಲಂಚವನ್ನು ನಿಲ್ಲಿಸ್ಬೋದು ಅನ್ನುವಂಥ ಸೂಚನೆಗಳನ್ನು, ಸಂದೇಶಗಳನ್ನು ನಾವು ಇವತ್ತು ನಾಡಿನ ಜನಕ್ಕೆ ಕೊಡ್ತಾ ಬರ್ತಾ ಇದ್ವಿ. ಆದರೂ ಇವತ್ತು ಇಡೀ ನಾಡಿನ ಜನತೆ ಇದು ನಿಲ್ಲಿಸ್ಲಿಕ್ಕೆ ಆಗಲ್ಲ, ಅಸಾಧ್ಯ ಅನ್ನುವಂಥ ನಕಾರಾತ್ಮಕ ಚಿಂತನೆಯಲ್ಲಿ, ಆ ಮನಸ್ಥಿತಿನಲ್ಲಿದ್ದಾರೆ. ಅಂದರೆ ಅಷ್ಟರ ಮಟ್ಟಿಗೆ ಇಡೀ ನಾಡಿನ ಜನತೆಯನ್ನ ಭ್ರಮ ನಿರಸನಗೊಳಿಸ್ಬಿಟ್ಟಿದ್ದಾರೆ ಇವತ್ತು ಆಡಳಿತ ಮಾಡಿದಂಥ, ಕಳೆದ ಮೂವತ್ತು ನಲವತ್ತು ವರ್ಷದಿಂದ ಆಡಳಿತ ಮಾಡಿದಂಥ ಜೆ ಸಿ ಬಿ ಪಕ್ಷಗಳು ಏನು ಆ, ಜ- ಜ- ಜನತಾದಳ, ಕಾಂಗ್ರೆಸ್ಸು, ಬಿ ಜೆ ಪಿ ಪಕ್ಷಗಳು ಅಷ್ಟೊಂದು ಆ, ಅವ್ಯವಹಾರಗಳನ್ನ, ಅಕ್ರಮಗಳನ್ನ, ಅನಾಚಾರಗಳನ್ನ ಮಾಡ್ತಾ ಇವತ್ತು ಬ್ರಹ್ಮ ಜ- ಸರ್ಕಾರಿ ಕಚೇರಿಗೆ ಲಂಚ ಕೊಡದಲ್ಲೇ ಕೆಲಸ ಆಗೋದಿಲ್ಲ ಅನ್ನುವಂಥ ವಾತಾವರಣ ನಿರ್ಮಾಣ ಮಾಡಿ ಇಡೀ ದ- ರಾಜ್ಯದ ಜನತೆಗೆ ಒಂದು ರೀತಿ ಭ್ರಮ ನಿರಸನ ಆಗಿ ಸರಿ ಆಗದೇ ಇರುವಂಥ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಅನ್ನೋಂಥ ಇದೆ. ಆದರೆ ಕೆ ಆರ್ ಎಸ್ ಪಕ್ಷ ಇದು ಸಾಧ್ಯ ಇದೆ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ಬೋದು, ಲಂಚವನ್ನು ನಿಲ್ಲಿಸ್ಬೋದು, ಉತ್ತಮ ಆಡಳಿತಗಳನ್ನು ಮಾಡ್ಬೋದು ಅನ್ನೋದಕ್ಕೆ ಕಳೆದ ಆರು ವರ್ಷಗಳಿಂದ ನಾವು ಇಡೀ ರಾಜ್ಯಾದ್ಯಂತ ಪಕ್ಷ ಸಂಘಟನೆ ಮಾಡ್ತಾ ಸರ್ಕಾರಿ ಕಚೇರಿಗಳಲ್ಲಿ ಹಾಗೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಇದರ ವಿರುದ್ಧ ಅಭಿಯಾನಗಳನ್ನು ಮಾಡ್ತಾ ಇದು ಮಾಡ್ಬೋದು ಅನ್ನೋದನ್ನ ವಿಶ್ವಾಸ ಮೂಡಿಸ್ತಾ ಬಂದಿದ್ದೀವಿ. ಹಲವಾರು ನಮ್ಮ ಕಾರಣಕ್ಕಾಗಿ ಹಲವಾರು ಸರ್ಕಾರಿ ಕಚೇರಿಗಳು ಸುಧಾರಣೆ ಆಗಿದೆ, ಮತ್ತೆ ಯಾರೆಲ್ಲ ಭ್ರಷ್ಟರಿದ್ದಾರೆ ಅವ್ರ ಮೇಲೆ ಕ್ರಮಗಳು ಆಗಿದ್ದಾವೆ, ಸಸ್ಪೆಂಡ್ ಆಗಿದ್ದಾರೆ, ಬೇಸಿಷ್ಟು ಕ್ರಮಗಳಾಗಿದ್ದಾವೆ. ಆದರೆ ಇದು ಇಷ್ಟಕ್ಕೆ ಸಾಕಾಗೋದಿಲ್ಲ. ಇನ್ನೂ ನಮ್ಮ ಹೆಚ್ಚಿನ ಜನ ಜನಸಾಮಾನ್ಯರನ್ನ ಪಕ್ಷನ ಒಳಗೊಳ್ಳಬೇಕು, ಅವರನ್ನ ಪಕ್ಷ ಸದಸ್ಯರನ್ನ ಮಾಡಬೇಕು, ಪಕ್ಷದ ಅಭಿಮಾನಿಗಳನ್ನಾಗಿ ಮಾಡಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರುವ ಅಂತ ಘೋಷವಾಕ್ಯದೊಂದಿಗೆ ಇವತ್ತು ನಾವು ರಾಜ್ಯಾದ್ಯಂತ ಪ್ರವಾಸ ಮಾಡಿದ್ದೀವಿ. ನಮ್ಮ ತಂಡ, ನಾನು ಕೆ ಆರ್ ಎಸ್ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಮಂಜುನಾಥ್ ಅಂತ, ನನ್ನ ತಂಡ ಇವತ್ತು ನಾವು ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ, ದಾವಣಗೆರೆ ಈ ಥರ ಮುಗಿಸ್ಕೊಂಡು ಇವಾಗ ಬೆಳಗಾವಿಯಿಂದ ನಾನು ಧಾರವಾಡಕ್ಕೆ ಬಂದಿದ್ದೀನಿ. ನನ್ನ ಮುಂದಿನ ಪ್ರವಾಸ ನಾಳೆ ದಿವಸ ಕಾರವಾರ ಇರುತ್ತೆ.
ಸರ್, ಧಾರವಾಡದಲ್ಲಿ ಎಲ್ಲೆಲ್ಲಿ ನೀವು ಇದು ಮಾಡ್ತಾ ಇದ್ದೀರಿ?
ಹಾ, ಧಾರವಾಡದಲ್ಲಿ ಇದು ನಾವು ಹೆಚ್ಚಿನ ಇದನ್ನ ಒತ್ತು ಕೊಡ್ತಾ ಇರೋಂಥದ್ದು ಸದಸ್ಯತ್ವ ಮಾಡಲಿಕ್ಕೆ, ಸಾರ್ವಜನಿಕರನ್ನ ಮುಕ್ತವಾಗಿ ಮಾತಾಡಿಸಿ ಯಾರಿಗೆಲ್ಲ ಆಸಕ್ತಿ ಇದೆ ಅವ್ರನ್ನೆಲ್ಲ ಪಕ್ಷಕ್ಕೆ ಒಳ ಮಾಡ್ಕೊಳ್ಳುವಂತ ಇದಿರೋದು. ಹಾಗಾಗಿ ಹೆಚ್ಚಿನ ಜನಸಂದಣಿ ಇರುತ್ತೆ. ಆ ರಸ್ತೆಗಳಲ್ಲಿ ಆಯ್ಕೆ ಮಾಡಿಕೊಂಡು ಒಂದು ಬ ಜಾಗದಲ್ಲಿ ಒಂದು ಇದಕ್ಕೆ ಚಾಲನೆ, ಅಧಿಕೃತವಾಗಿ ಚಾಲನೆ ಕೊಡ್ತಾ ಕೊಟ್ಟು ನಾವು ಆದ ಸಾರ್ವ ಜನಸಾಮಾನ್ಯರ ಮಧ್ಯೆ ಹೋಗಿ ಅವರನ್ನ ಪಕ್ಷಕ್ಕೆ ಪಕ್ಷದ ವಿಚಾರಗಳನ್ನು ತಿಳಿಸ್ತಾ ಅವ್ರನ್ನ ಪಕ್ಷಕ್ಕೆ ಆಹ್ವಾನ ಮಾಡ್ತಾ ಇದೀವಿ. ಅದಕ್ಕಾಗಿ ಹೆಚ್ಚು ಸದಸ್ಯತ್ವ ಅಭಿಯಾನವಾಗಿ ಇದನ್ನ ನಾವು ಹೆಚ್ಚು ಸಮಯನ ಸಾರ್ವಜನಿಕರಿಗೆ ಬರೀತಾ ಇದ್ದೀವಿ. ಕರಿ ಕರಿತಾ
ಸರ್, ಪಕ್ಷದಿಂದ ತಾವು ಕಾರ್ಯಕ್ರಮ ಮಾಡ್ತಾ ಇದ್ರಿ, ಭ್ರಷ್ಟ ಭ್ರಷ್ಟಾಚಾರವನ್ನು ದೂರ ಮಾಡ್ಲಿಕ್ಕೆ ಇದು ಕಾರ್ಯಕ್ರಮ. ಇದನ್ನ ಬಿಟ್ಟು ಮತ್ತೇನಾದ್ರು ಕೆಲಸ ಮಾಡ್ತಾ ಇರೋದು, ಯಾವ್ದಾದ್ರು ನೀವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು?
ಇಲ್ಲ ಸ ಹಾ ನಾವು ಯಾವಾಗಲೂ ವರ್ಷ ಪೂರ್ತಿ ಕಾರ್ಯಕ್ರಮ ಹಮ್ಮಿಕೊಳ್ತಾನೆ ಇರ್ತೀವಿ. ಜನ ಉಪಯೋಗ ಕಾರ್ಯಕ್ರಮಗಳನ್ನ, ಮೂಲಭೂತ ಸೌಕರ್ಯಗಳನ್ನು ಜನರು ತಲುಪಿಸೋದಾಗಿರ್ಬೋದು, ಜನ ಯಾವ್ಯಾವ್ದಾರು ಇಶ್ಯೂಗಳು ತಗೊಂಡು ನಮ್ಮ ಹತ್ರ ಬಂದಾಗ ನೊಂದಂಥವ್ರು, ಅದು ಸರ್ಕಾರಿ ಕಚೇ ಸರ್ಕಾರಿ ಅಧಿಕಾರಿಗಳಿಂದ ಆಗಿರ್ಬೋದು, ಸರ್ಕಾರಿ ಕಚೇರಿಗಳಲ್ಲಿ ತಮ್ಮ ಕಡತಗಳನ್ನ ಆಗದೇ ಇರುವಂಥಕ್ಕಾಗಿರ್ಬೋದು, ಅಥವಾ ಸಾರ್ವಜನಿಕರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ನಗರ ಮಟ್ಟದ ನಗರ ಪಾಲಿಕೆ ಇದರಲ್ಲಿ ತಮ್ಮ ಕೆಲಸಗಳಾಗದೇ ಇರೋದು, ಖಾತೆ ಆಗದೆ ಇರುವಂಥದ್ದು, ಬೇರೆ ಬೇರೆ ಲಂಚಕ್ಕಾಗಿ ಅನಿವಾರ್ಯ ಆಗಿರುವಂಥದ್ದು, ಇವನ್ನೆಲ್ಲವನ್ನು ನಮ್ಮ ಹತ್ರ ತಂದಿದ್ದಾರೆ. ಆ ಲೋಕಾಯುಕ್ತದಲ್ಲಿ ಅವ್ರನ್ನ ಲಂಚ ಲಂಚಕೋರರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಅವ್ರ ಲೋಕಾಯುಕ್ತಕ್ಕೆ ಒಪ್ಪಿಸಿ ಅವ್ರನ್ನ ಅವತ್ತೇ ಬಂಧಿಸುವಂತ ಕೆಲಸಗಳು ಈ ಥರದ್ದು ನೂರಾರು ಪಕ್ಷ ಮಾಡ್ತಾ ಬಂದಿದೆ. ಕೇವಲ ಲಂಚರನ್ನ ಆ ಲಂಚಕೋರರನ್ನ ಬಲಿ ಹಾಕೋದಕ್ಕೆ ಲೋಕಾಯುಕ್ತ ಸಂಸ್ಥೆಯನ್ನು ಕೂಡ ನಾವು ಉಪಯೋಗಿಸ್ಕೊಂಡು ಅವ್ರಿಗೂ ಕೂಡ ಪ್ರಕರಣನ ದಾಖಲಾಗಿ ಇದು ಮಾಡೋದಕ್ಕೆ ನಾವು ಇವತ್ತು ಆ ದಿಕ್ಕಿನಲ್ಲೂ ಕೆಲಸ ಮಾಡ್ತಾ ಇದ್ವಿ, ಹೆಚ್ಚು ಒತ್ತು ಕೊಡ್ತಾ ಇದ್ವಿ. ಹಾಂ.
ಮಾಧ್ಯಮ ಮಿತ್ರನದವರಿಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾನು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾಗಿ ಬಿ ಜಿ ಕುಂಬಾರ್ ಅಂತ ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು ಆರು ವರ್ಷಗಳ ಕಾಲ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಅನ್ನೋದು ಇಡೀ ರಾಜ್ಯಾದ್ಯಂತ ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತ ಮಾಡುವಂತ ಕಾರ್ಯಗಳನ್ನ ಎಲ್ಲ ಮಾಡ್ತಾ ಬಂದಿದೆ.
ಆ, ಸಮಸ್ತ ಕರ್ನಾಟಕದ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿಯೂ ಅಭಿಯಾನವನ್ನು ಮಾಡ್ತಾ ಎಲ್ಲ ಪ್ರತಿಯೊಂದು ತಹಸೀಲ್ದಾರ್ ಕಚೇರಿ ಇರ್ಬೋದು, ಆರ್ ಟಿ ಒ ಇರ್ಬೋದು, ಆ, ಹಾಗೂ ತಾಲೂಕಾ ಪಂಚಾಯತಿ ಇರ್ಬೋದು, ಗ್ರಾಮ ಪಂಚಾಯತಿಗಳು ಇರ್ಬೋದು, ಟೌನ್ ಪಂಚಾಯತಿಗಳು ಇರ್ಬೋದು, ಇಂಥವೆಲ್ಲ ಪುರಸಭೆಗಳು ಇರ್ಬೋದು, ಅಂಥವೆಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹೋಗಿ ಭ್ರಷ್ಟಾಚಾರ ನಿಂದಿರ್ಸಲಿಕ್ಕೆ ಲೈವ್ ಮುಖಾಂತರ ನಾವೆಲ್ಲ ಸಾರ್ವಜನಿಕರಿಗೆ ಅನ್ನು ತೋರಿಸ್ಕೊಟ್ಟಿದ್ದೇವೆ. ಈಗಾಗಲೇ ಹೆಚ್ಚಿನ ರೈತ ಬಾಂಧವರು ಕೂಡ ನಮ್ಮ ಜೊತೆ ಕೈ ಸೇರಿಸ್ತೀವಿ ಅಂತೇಳಿ, ಆ, ಕೈ ಜೋಡಿಸ್ತೀವಿ, ಬೆಂಬಲ ನೀಡ್ತೀವಿ ಅಂತ ಅವರು ಕೂಡ ಬರ್ತಾ ಇದ್ದಾರೆ. ಸುಮಾರು ಬೆಳಗಾವಿ ಜಿಲ್ಲೆಯಲ್ಲಿ ಸಕ್ಕರೆ ಫ್ಯಾಕ್ಟ್ರಿಗಳು ಏನಿದಾವೆ ಅಲ್ಲಿಯೂ ಕೂಡ ರೈತ ಬಾಂಧವರು ನಮ್ಮ ಆ, ಬೆಂಬಲವನ್ನು ಅವರು ಪಡೀತಾ ಇದ್ದಾರೆ. ಅವರು ಕೂಡ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅಂತಲ್ಲೂ ಕೂಡ ನಾವು ಅವರ ಭ್ರಷ್ಟಾಚಾರ ಏನದೆ, ಸರ್ಕಾರಿ ಕಚೇರಿ ಆ, ಇದ್ದಂಥ ಅಥವಾ ಆ, ಏನು ಸರ್ಕಾರಿಯಲ್ಲಿ ಜನಪ್ರತಿನಿಧಿ ನಾಯಕರು ಅದಾರೆ, ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಎಮ್ ಎಲ್ ಸಿ ಆಗಿರ್ಬೋದು, ಇವರೆಲ್ಲ ನಮ್ಮ ರೈತ ಬಾಂಧವರಲ್ಲಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳನ್ನ ಪಿ ಕೆ ಪಿ ಎಸ್ ಆಗಿರ್ಬೋದು, ಶುಗರ್ ಫ್ಯಾಕ್ಟ್ರಿ ಕೋಆಪರೇಟಿವ್ ಸೊಸೈಟಿಗಳಾಗಿರ್ಬೋದು, ಅಂಥವೆಲ್ಲನೂ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಇಂಥವು ಎಲ್ಲನೂ ರೈತರೇ ಆಳುವಂಥ ಆ, ಸಂಘಟನೆ ಸಂಘ ಸಂಸ್ಥೆಗಳನ್ನೆಲ್ಲ ಇವರ ರಾಜಕಾರಣಿಗಳು ಆಳ್ತಾ ಇದ್ದಾರೆ. ಅಲ್ಲಿಂದ ದೊಡ್ಡ ಭ್ರಷ್ಟಾಚಾರ ನಡೆದಿದೆ. ಎ ಪಿ ಎಂ ಸಿ ಆಗಿರ್ಬೋದು, ಮಾರ್ಕೆಟಿಂಗ್ ಅಲ್ಲಿ ವ್ಯವಹಾರ ಹದಗೆಟ್ಟಿದೆ. ಹಾಗೂ ಡಿ ಸಿ ಸಿ ಬ್ಯಾಂಕ್ಗಳಲ್ಲಿ, ಪಿ ಕೆ ಪಿ ಎಸ್ ಸೊಸೈಟಿಗಳಲ್ಲಿ ರೈತರಿಗೆ ಸಾಲವನ್ನು ಕೊಡುವಲ್ಲಿ ಅಲ್ಲಿ ಭ್ರಷ್ಟಾಚಾರ ಸಾಕಷ್ಟು ನಡೀತಾ ಇದೆ. ಅವರಿಗೆ ಡಿ ಸಿ ಸಿ ಬ್ಯಾಂಕ್ಗಳಿಂದ ಒಂದು ಲಕ್ಷ ರೂಪಾಯಿ ಒಬ್ಬ ರೈತನಿಗೆ ಸಾಲ ತಗೊಂಡ್ರೆ ಇಪ್ಪತ್ತು ಸಾವಿರ ರೂಪಾಯಿ ಮಾತ್ರ ಅವನಿಗೆ ಕೊಡ್ತಾರೆ. ಡೈರೆಕ್ಟರ್ ಒಂದು ಲಕ್ಷ ರೂಪಾಯಿ ಅಲ್ಲಿ ಉತ್ತಾರದಲ್ಲಿ ನಮೂದು ಮಾಡ್ತಾರೆ, ಭೋಜ ಏರಿಸ್ತಾರೆ ಒಂದು ಲಕ್ಷ ರೂಪಾಯಿ. ರೈತನಿಗೆ ಮಾತ್ರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಕೊಟ್ಟಿರ್ತಾರೆ. ಆದರೆ ರಿನ್ಯೂವಲ್ ಮಾಡೋ ಟೈಮ್ನಲ್ಲಿ ನೀನು ಮೂರು ಸ ಮೂರರ ಬಡ್ಡಿ ಕೊಡಪ್ಪ, ಮೂರು ಬಡ್ಡಿ ಕೊಟ್ಟರೆ ಸಾಕ, ನಾ ರಿನ್ಯೂವಲ್ ಮಾಡ್ತಾನಂತ ಹೇಳ್ತಾರೆ. ಅದು ಯಾಕೆ ಹಾಗೆ ಹೇಳ್ತಾರೆ ಅಂದರೆ, ಆ ಒಂದು ಲಕ್ಷ ರೂಪಾಯಿ ತಾ ಏನು ಉಪಯೋಗ ಮಾಡಿರ್ತಾನಲ್ಲ, ಆ ಡೇಟಿಗೆ ಅವನು ರಿನ್ಯೂವಲ್ ಮಾಡ್ತಾನೆ, ಅವನು ತುಂಬ್ತಾನೆ. ಅಲ್ಲಿ ಏನೂ ಇಲ್ಲ. ರಿನ್ಯೂವಲ್ ಮಾಡೋದಂದ್ರೆ ಪೇಪರ್ಸ್ ಡಾಕ್ಯುಮೆಂಟ್ಸ್ ಚೇಂಜ್ ಮಾಡ್ತಾರೆ ಅಷ್ಟೇ. ಇವರೇನು ಬಡ್ಡಿನೂ ಕಟ್ಟಲ್ಲ, ಏನೂ ಇಲ್ಲ. ಈ ಥರದಿಂದ ಸಾಕಷ್ಟು ಜನಪ್ರತಿನಿಧಿ ನಾಯಕರಿಂದ ಭ್ರಷ್ಟಾಚಾರ ಹೆಚ್ಚಾಗಿದೆ. ಆದ ಕಾರಣ ಈ ಜೆ ಸಿ ಬಿ ಪಕ್ಷಗಳನ್ನ ನಾವು ಮಟ್ಟ ಹಾಕಲು ಇದೊಂದು ದೊಡ್ಡ ಹೋರಾಟ ನಡೆದಿದೆ. ಅದನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಿ ಜಿ ಕುಂಬಾರ ಅಂತ, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕೆ ಆರ್ ಎಸ್ ಪಕ್ಷ.
ನಮಸ್ಕಾರ, ನಾನು ಕೆ ಆರ್ ಎಸ್ ಪಕ್ಷದ ಧಾರವಾಡ ಜಿಲ್ಲಾ ಅಧ್ಯಕ್ಷ ಶಿವು ಮಾನಿಂಗಪ್ಪನವರಂತ. ಇವತ್ತಿನ ದಿನ ನಮ್ಮ ರಾ ಜಿಲ್ಲಾ ಕಮಿಟಿಯಿಂದ, ರಾಜ್ಯ ಕಮಿಟಿಯಿಂದ ಮ್, ಉಪಾಧ್ಯಕ್ಷ ಮಂಜುನಾಥ್ ಅವರು ಬಂದಿದ್ದಾರೆ. ಅಂದರೆ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರುಬಾ ಅನ್ನೋ ಆ ಒಂದು ಅಭಿಯಾನ ಮಾಡ್ತಾ ಇದ್ದಾರೆ. ಆಮ್ಯಾಗ ಈ ಲಂಚ ಮುಕ್ತ ಅಭಿಯಾನ ಕೂಡ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಭ್ರಷ್ಟಾಚಾರ ಅನ್ನೋದು ತುಂಬಾ ಆಗ್ಬಿಟ್ಟೈತಿ. ಆಮ್ಯಾಗ ಈಗ ವಿದ್ಯಾರ್ಥಿಗಳಿಗೆ ಆ, ತುಂಬಾ ಸಾಲಿ ಕಲ್ತಿರ್ತಾರ, ಅವ್ರಿಗೆ ಯಾವುದೋ ಥರ ಗೌರ್ಮೆಂಟ್ ಜಾಬ್ಗಳು ಸಿಗ್ತಾ ಇಲ್ಲ, ಅದರ ಹೋರಾಟ. ಆಮ್ಯಾಗ ಮೊನ್ನೆ ಧಾರವಾಡದಲ್ಲಿ ಆ, ಮಾಜಿ ಸೈನಿಕನ ಮೇಲೆ ಹಲ್ಲೆ ಆಯಿತು. ಅದು ಕೂಡ ಹೆಂಗಂದ್ರೆ ದಬ್ಬಾಳಿಕೆ, ಪೊಲೀಸ್ ದಬ್ಬಾಳಿಕೆ ತುಂಬಾ ತುಂಬಾ ಆಗ್ತಾ ಇದೆ. ಆಮ್ಯಾಗ ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಸರಿಯಾಗಿ ಆ, ಸಾರ್ವಜನಿಕ ಸಿಗಬೇಕಾದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಅವನ್ನೆಲ್ಲ ನಾವು ಹೋರಾಟ ಮಾಡಿ ಲೈವ್ ಮಾಡಿ ಆ, ಅವ್ರಿಗೆ ಏನೇನು ಸಿಗಬೇಕು ಸಾರ್ವಜನಿಕರಿಗೆ ಅನ್ನೋದನ್ನ ನಾವು ದೊರಕಿಸ್ಕೊಡ್ತಾ ಇದೀವಿ. ಆಮ್ಯಾಗ ರೈತರಿಗೆ ಎ ಪಿ ಎಮ್ ಸಿ ಒಳಗಡೆ ಹೋದ್ರೆ ಸರಿಯಾಗಿ ಗೊಬ್ಬರ ಕೊಡಲ್ಲ, ಅದಕ್ಕೆ ಲಿಂಕ್ ಇದೆ ಅಂತೇಳಿ ಸುಳ್ಳು ಹೇಳ್ತಾರೆ. ಈಗ ನಾವು ಒಂದು ಗೊಬ್ಬರ ಚೀಲ ತಗೊಂಡ್ರೆ ಅವ್ರು ಏನ್ ಮಾಡ್ತಾರೆ, ಲಿಂಕ್ ಇದೆ ಅಂತ ಎರಡ್ ನೂರು ರೂಪಾಯಿ ಎಕ್ಸ್ಟ್ರಾ ತಗೊಳ್ಳೋದು. ಈ ತರ ಹೆಚ್ಚಿನ ರೇಟಿಗೆ ಮಾರುವಂತ ಕೆಲಸಗಳು ಮಾಡ್ತಿದಾರೆ. ಆಮ್ಯಾಗ ಎ ಪಿ ಎಮ್ ಸಿ ಒಳಗಡೆ ರೈತರು ತಂದಂತ ಬೆಲೆಗೆ ಸೂಕ್ತವಾದ ಬೆಲೆ ಕೊಡಲ್ಲ. ದಲ್ಲಾಳಿಗಳ ಕೆಲಸ ಜಾಸ್ತಿ ಆಗ್ಬಿಟ್ಟೈತಿ. ಅವ್ರು ತಗೊಳ್ಳೋದ ಬೇರೆ, ಕಡಿಮೆ ರೇಟಿಗೆ ತಗೊಂಡು ಇವ್ರು ಜಾಸ್ತಿ ರೇಟಿಗೆ ಮಾಡ್ತಾರೆ. ಬಟ್ ರೈತ ಬೆಳೆದಂತ ರೈತಿಗೆ ಸರಿಯಾಗಿ ಅವ್ನಿಗೆ ಬೆಲೆ ಸಿಗ್ತಾ ಇಲ್ಲ. ಹೀಗಾಗಿ ತುಂಬಾ ಅನ್ಯಾಯ ಆಯ್ತಾ. ಅವನ್ನೆಲ್ಲ ಹೋರಾಟ ನಾವು ಮಾಡ್ತಾ ಇದ್ದೇವೆ. ರೈತ ಸಂಘದವರೆಲ್ಲ ಕೂಡ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ನಮಸ್ಕಾರ.
ತಮ್ಮ ಹೆಸರು?
ಆ, ಶಿವ್ ಮಾನಿಂಗಪ್ಪನವ್ರಂತ, ಧಾರವಾಡ ಜಿಲ್ಲಾ ಅಧ್ಯಕ್ಷ.
ಸರ್, ಈಗ ಕೇಂದ್ರ ಸರ್ಕಾರ ಮೊದಲು ಯಾರೇ ಒಂದು ಏನೋ ಇದು ಮುಸ್ಲಿಂ ಯಾವುದೇ ಒಂದು ಧರ್ಮಕ್ಕಾಗ್ಲಿ ಅಥವಾ ಬೇರೆ ಪಕ್ಷಕ್ಕೆ ಒಂದು ಏನೋ ಕ ಘಟನೆ ನಡೆದ ತಕ್ಷಣ ಉಗ್ರವಾದಿಗಳು, ಉಗ್ರವಾದಿ ಜೊತೆಗಿರ್ತಾರೆ ಇವರು, ಆಮೇಲೆ ತಾಲಿಬಾನ್ಗಳು ಅಂತ ಒಂದು ಹೆಸರು ಇಡ್ತಿದ್ರು. ಈಗ ಪ್ರಧಾನಮಂತ್ರಿಯವರೇ ತಾಲಿಬಾನ್ಗಳು ಈ ಭಾರತ ದೇಶಕ್ಕೆ ಕರೆಸ್ಕೊಂಡಿದ್ದಾರೆ.
ಹಾಂ ಈಗ ನೋಡಿ, ದೇಶದ ವಿಚಾರಕ್ಕೆ ಬಂದಾಗ ಒಂದು ರೀತಿಯಲ್ಲಿ ಇವತ್ತು ಕೇಂದ್ರದ ಆಡಳಿತ ಪಕ್ಷವಾಗಿರುವಂಥ ಬಿ ಜೆ ಪಿ ಮತ್ತು ಮಿತ್ರ ಪಕ್ಷಗಳು ಇವತ್ತೇನಾಗಿದೆ, ತಮ್ಮ ಏನು ಲೋಪದೋಷಗಳಿದ್ದಾವೆ, ಹಾಗೆ ಭದ್ರ ದೇಶದ ಭದ್ರತೆ ಇದಕ್ಕೆ ಸಂಬಂಧಪಟ್ಟಂಗೆ ಏನು ಲೋಪದೋಷಗಳಾಗ್ತವೆ ಅವೆಲ್ಲವನ್ನು ಅವರ ಕರ್ತವ್ಯ, ಅವರ ಅಧಿ ಅಧಿಕಾರದಲ್ಲೇ ಆ ಅಧಿಕಾರಿಗಳ ಅಂದ್ರೆ ಭದ್ರತಾ ಅಧಿಕಾರಿಗಳಿಂದ ಆಗುವಂಥ ಕರ್ತವ್ಯ ಲೋಪಗಳನ್ನ ನೇರವಾಗಿ ಅದಕ್ಕೆ ಸರಿ ಮಾಡೋಕ್ಕೆ ಆಗ್ದಲೆ ಅಥವಾ ಅದನ್ನು ಒಪ್ಕೊಳ್ಳೋಕ್ಕಾಗ್ದಲೆ ಸತ್ಯಸಂಗತಿಗಳನ್ನ ಬೇರೆ ಬೇರೆ ಆ ಏನು ದುಷ್ಟ ಶಕ್ತಿಗಳು ಏನ್ ಹೇಳ್ತವೆ, ಏನ್ ಹೇಳಿದೀವಿ, ತಾಲಿಬಾನ್ ಆಗಿರ್ಬೋದು, ಬೇರೆ ಬೇರೆ ಆ ಏನ್ ಹೇಳ್ತಾರೆ ಅದು ಆ ಭಯೋತ್ಪಾದಕ ಚಟುವಟಿಕೆ ಮಾಡೋರ ಮೇಲೆ ನೇರವಾಗಿ ಆಗ್ತಿದ್ದಾರೆ.
ಇದ್ರ ಬಗ್ಗೆ ತಾವೇನಂತಾರೆ ಸರ್?
ಆದ್ರೆ ಅವರು ಮಾಡೋದಕ್ಕೆ ಕಾರಣ ಯಾರು? ನಮ್ಮ ಭದ್ರತಾ ಲೋಪಗಳು. ಆ ಭದ್ರತಾ ಲೋಪಗಳನ್ನ ಸರಿ ಮಾಡಿದ್ರೆ ಅವ್ರು ಯಾಕೆ ಹೊರಗಡೆ ಬಂದು ಒಳಗಡೆ ಬಂದು ಅಷ್ಟೊಂದು ಆ ಅಭದ್ರತೆಯನ್ನ ಸೃಷ್ಟಿ ಮಾಡ್ತಾರೆ? ಅದಕ್ಕೆ ಪರೋಕ್ಷವಾಗಿ ಇವರ ಒಂದು ಕರ್ತವ್ಯ ಲೋಪನ ಆಗಿರ್ಬೋದು, ಅಥವಾ ಇವರು ಪರೋಕ್ಷವಾಗಿ ಅವರು ಸಹಕಾರ ಕೊಡ್ತಾ ಇರೋದು ಆಗಿರ್ಬೋದು, ಅಥವಾ ಇವರಲ್ಲಿರುವಂಥವ್ರು ಅಥವಾ ಬೇರೆ ದೇಶ ಭದ್ರತಾ ವಿಷಯದಲ್ಲಿ ನೋಡ್ಕೊಳ್ಳುವಂತ ಉನ್ನತ ಅಧಿಕಾರಿಗಳ ಕರ್ತವ್ಯ ಲೋಪ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಆದ್ರೆ ಅದನ್ನ ಮುಚ್ಚಾಕೋದಕ್ಕೆ ಬೇರೆ ರೂಪಗಳನ್ನ ಕೊಡ್ತಾ, ಬೇರೆ ದೇಶಗಳನ್ನ ಇನ್ನೊಂದು ಮಾಡ್ತಾ, ಅವ್ರ ಮೇಲೆ ಅದನ್ನ ಹಾಕ್ತಾ, ಅವರು ಒಳಗಿನ ಹೊರಗಿನ ಪ್ರಭಾವ ಜಾಸ್ತಿ ಇದೆ, ಅದಕ್ಕಾಗಿ ಇದೆಲ್ಲ ಆಡ ಈ ತರ ತಾಲಿಬಾನ್ಗಳಲ್ಲಿ ಬಾಂಬ್ ಸ್ಫೋಟಗಳು ಈ ತರದನ್ನೆಲ್ಲ ಹಾಕಿ ತಮ್ಮ ತಪ್ಪುಗಳನ್ನು ದೋರೆಗಳನ್ನು ಮುಚ್ಚಾಕೊಳ್ತಾರೆ ಅಂತ ಮಾತಾಡ್ಬೋದು.
ಸರ್ ಸರ್ ಅದನ್ನು ಕೇಳ್ತಾ ಇಲ್ಲ ನಾನು. ನಾನು ಕೇಳೋದೇನಂತಂದ್ರೆ, ಈಗ ಬಿಜೆಪಿ ಸರ್ಕಾರ ಬೇರೆ ಪಕ್ಷದ ಮೇಲೆ ಏನಂತಿದ್ರು, ಏನೇ ಒಂದು ಕ- ಯಾವುದೇ ಒಂದು ಘಟನೆ ನಡೆದ ತಕ್ಷಣ ಅವ್ರ ಮೇಲೆ ಗೂಬಿ ಕುಂದಿರ್ಸಿದ್ರು.
ಹಾ ಹಾ
ಏನಂತ ತಾಲಿಬಾನ್ಗಳು ಇವರು ಉಗ್ರವಾದಿಗಳು ಅಂತ ಹೇಳ್ತಿದ್ರು.
ಹಾ
ಈಗ ಭಾರತ ದೇಶದ ಪ್ರಧಾನಮಂತ್ರಿ ಅಂತ ಪ್ರಧಾನ ನರೇಂದ್ರ ಮೋದಿ ಅವರು ಈ ತಾಲಿಬಾನ್ಗಳನ್ನ ಕರೆಸ್ಕೊಂಡಿದ್ದಾರೆ ಇಂಡಿಯಾಕ್ಕೆ.
ಹಾ ಅಲ್ಲ,
ಆರು ದಿನಗಳ ಅವರ ಪ್ರವಾಸ ಇಂಡಿಯಾದಲ್ಲಿ ಆಯ್ತು.
ಹಾ
ಇದ್ರ ಕುರಿತು ತಾವೇನು ಹೇಳ್ತೀರಿ ಸರ್?
ಇಲ್ಲ, ಇದು ನೇರವಾಗಿ ಯಾರಿಗೆ ಕ್ರಿಮಿನಲ್ ಕೃತ್ಯ ಮಾಡ್ತಾರೋ ಸಂಘಟನೆ ಆಗಿರ್ಬೋದು ಅಥವಾ ದೇಶಗಳಾಗಿರ್ಬೋದು, ಅವರಿಗೆ ದೇಶದಲ್ಲಿ ಆಹ್ವಾನ ಕೊಟ್ಟು ಅವರಿಗೆ ಒಂದಷ್ಟು ಇಲ್ಲಿ ನೆಲೆ ಕಂಡುಕೊಳ್ಳೋದಕ್ಕೆ ಮಾಡ್ತಾ ಇರೋದು ನಿಜಕ್ಕೂ ದೇಶ ದೇಶದ್ರೋಹದ ಕೆಲಸ. ಆದ್ರೆ ಇವರು ಏನ್ ಹೇಳ್ತಾರೆ, ಅವ್ರನ್ನ ನಮ್ಮ ಅತಿಥಿಗಳ ರಾತೆಯಾಗಿ ಅವ್ರನ್ನ ಸತ್ಕರ್ತ ಮಾಡ್ತಾ, ಅವ್ರನ್ನ ಗೌರವಿಸ್ತಾ, ತಾ- ತಮ್ಮ ದೇಶಕ್ಕೆ ಏನೋ ಸಂಶೋಧನೆ ಮಾಡ್ಲಿಕ್ಕೆ ಅಥವಾ ಇನ್ನೊಂದೇ ಬೇರೆ ಬೇರೆ ಕಾರಣಗಳನ್ನ ಕೊಟ್ಟು ಅವರಿಗೆ ಆಶ ಆಶ್ರಯ ಕೊಡೋದು ಅಥವಾ ಅವರಿಗೆ ವಿರುದ್ಧ ಕ್ರಮ ತ- ಅವರ ದುಶ್ಚಟುವಟಿಕೆಗಳಿಗೆ ಇಲ್ಲೊಂದಷ್ಟು ಜಾಗ ಮಾಡ್ಕೊಡೋ ಕೊಡ್ತಾ ಇರೋದು ನಿಜಕ್ಕೂ ಆ ಅವರ ಆಡಳಿತ ಪಕ್ಷದ ಆ ನಿಜಕ್ಕೂ ಕರ್ತವ್ಯ ಲೋಪಗಳು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂದ್ರೆ ಅವರು ಆ ಪರೋಕ್ಷವಾಗಿ ಆ, ಅವ್ರನ್ನ ಬೆಂಬಲಿಸ್ತಾ ಇದ್ದಾರೆ ಅಂತಾನೆ ನಾವು ಇದು ಮಾಡ್ಬೇಕು. ಅದನ್ನ ಯಾವುದೇ ಕಾರಣಕ್ಕಾಗಿ ಯಾವುದೇ ದೇಶಭಕ್ತ ಇಂಥ ಚಟುವಟಿಕೆಗಳಿಗೆ ಬೆಂಬಲ ಕೊಡಬಾರ್ದು, ಅದನ್ನ ಖಂಡಿಸಬೇಕು.
ಇದು ಮಾಡ್ತಾ ಇರೋದು ಸರಿನಾ ತಪ್ಪು ಸರ್?
ಇಲ್ಲ, ನಿಜವಾಗ್ಲೂ ಅವರು ಅಂದ್ರೆ ಎಲ್ಲಾ ದೇಶಗಳನ್ನ ಅದು ನಾವು ಆ ದೃಷ್ಟಿಯಲ್ಲಿ ನೋಡಕ್ಕಾಗಲ್ಲ. ಭಯೋತ್ಪಾದನೆ ಮಾಡ್ತಿದ್ದಾರೆ ಅನ್ನೋದನ್ನ ಹೇಳಕ್ಕಾಗಲ್ಲ. ಆದ್ರೆ ಭಯೋತ್ಪಾದನೆ ಮಾಡ್ತಾ ಇದಾರೆ ಅಥವಾ ಅಂತ ಚಟುವಟಿಕೆಗಳು ಇರೋ ಸಂಘ ಸಂಸ್ಥೆಗಳನ್ನ ಇಲ್ಲಿ ಆಹ್ವಾನ ಮಾಡ್ತಾ ಇದ್ರೆ ಅದಕ್ಕೆ ಪರಿಶೀಲನೆ ಮಾಡ್ಲಿಕ್ಕೆ ಇಡೀ ವಿಶ್ವಸಂಸ್ಥೆ ಇದೆ. ನಮ್ಮ ದೇಶದಲ್ಲೂ ಆಂತರಿಕ ಅವರ ಹಿನ್ನೆಲೆಗಳನ್ನ ಚೆಕ್ ಮಾಡಿ ಪರಿಶೀಲನೆ ಮಾಡಿ ಅವ್ರಿಗೆ ಇಲ್ಲಿ ಅವಕಾಶ ಮಾಡ್ಕೊಡೋದಕ್ಕೆ ಇದೆ. ಅವನ್ನೆಲ್ಲ ಮಾಡಿ ಕೂಡ ಅವರ ಹಿನ್ನೆಲೆಗಳನ್ನ ಆ, ಇದ್ದಿ ಅಂದ್ರೆ ಅವರ ದುಷ್ಕೃತ್ಯಗಳ ಹಿನ್ನೆಲೆ ಇದ್ದಂಥದ್ದು ಮಾಡ್ಕೊಡೋದಕ್ಕೆ ನಿಜಕ್ಕೂ ಅದು ತಪ್ಪು. ಅಂತದನ್ನ ಖಂಡಿಸಬೇಕು, ವಿರೋಧಿಸಬೇಕು.